Preview. Preview. Preview.
ನಮಸ್ಕಾರ, ಸಮತಾ ನ್ಯೂಸ್ಗೆ ಸ್ವಾಗತ. ಬಿಜೆಪಿಯ ಮುಖಂಡರಾದ ಸಿಕಲ್ ರಾಮಚಂದ್ರಗೌಡರ ನೇತೃತ್ವದಲ್ಲಿ ನರೇಂದ್ರ ಮೋದಿಯವರ ಜನ್ಮದಿನದ ಅಂಗವಾಗಿ ಬಿಜೆಪಿ ಸದಸ್ಯತ್ವ ಅಭಿಯಾನ. ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜೆ ವೆಂಕಟಾಪುರ ಗ್ರಾಮ ಪಂಚಾಯಿತಿಯಲ್ಲಿ ಬಿಜೆಪಿಯ ಸಿಕಲ್ ರಾಮಚಂದ್ರಗೌಡರ ನೇತೃತ್ವದಲ್ಲಿ ನರೇಂದ್ರ ಮೋದಿಯವರ ಜನ್ಮದಿನದ ಅಂಗವಾಗಿ ಬಿಜೆಪಿ ಸದಸ್ಯತ್ವ ಅಭಿಯಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಈ ಸದಸ್ಯತ್ವ ಅಭಿಯಾನದ ಸಮಾರಂಭದಲ್ಲಿ ಮಾತನಾಡಿದ ಸಿಕಲ್ ರಾಮಚಂದ್ರೇಗೌಡರು, ನರೇಂದ್ರ ಮೋದಿಯವರು ವಿಶ್ವನಾಯಕರು. ಅವರು ಸತತವಾಗಿ ಮೂರನೇ ಬಾರಿ ಪ್ರಧಾನಿಯಾಗಿದ್ದಾರೆ. 2047ರಷ್ಟೊತ್ತಿಗೆ ಈ ದೇಶವನ್ನು ವಿಕಸಿತ ಭಾರತವನ್ನಾಗಿ ಮಾಡುವುದೇ ನರೇಂದ್ರ ಮೋದಿಯವರ ಗುರಿಯಾಗಿದೆ ಎಂದು ಈ ಸಂದರ್ಭದಲ್ಲಿ ತಿಳಿಸಿದರು. ಈ ಸಮಾರಂಭದಲ್ಲಿ ಸಿಕಲ್ ರಾಮಚಂದ್ರಗೌಡ, ಬಿಜೆಪಿಯ ಮುಖಂಡರು ಹಾಗೂ ಮಂಡಲ್ ಅಧ್ಯಕ್ಷರಾದ ಆನಂದಗೌಡರು, ಮಾಜಿ ಶಾಸಕರಾದ ಎಂ ರಾಜಣ್ಣ, ಗ್ರಾಮಾಂತರ ಮಂಡಲ ಅಧ್ಯಕ್ಷರಾದ ಸುರೇಂದ್ರಗೌಡ, ಮುಖಂಡರಾದ ನಂಜೇಗೌಡ, ಬೈರಸಂದ್ರ ದೇವರಾಜು ಹಾಗೂ ಇತರೆ ಮುಖಂಡರು ಹಾಗೂ ಬಿಜೆಪಿಯ ಕಾರ್ಯಕರ್ತರು ಹಾಜರಿದ್ದರು. ಪ್ರಧಾನ ಸಂಪಾದಕರು ಅರಿಕೆರೆ ಮುನ್ರಾಜ್, ಸಮತಾ ನ್ಯೂಸ್, ಶಿಡ್ಲಘಟ್ಟ.
ಅಡಿಯಲ್ಲಿ ಬರ್ತಕ್ಕಂಥ ಯೋಜನೆಗಳಿರ್ತವೆ. ಆ ಯೋಜನೆಗಳ ಸಂಪೂರ್ಣ ಮಾಹಿತಿ ನಿಮ್ಮ ಮೊಬೈಲ್ ಬರ್ತದೆ. ಮೊಬೈಲ್ ಬಂದಾಗ ಆ ಮಾಹಿತಿಯನ್ನು ಆಧರಿಸಿ ಸಂಬಂಧಪಟ್ಟ ಅಧಿಕಾರಿಗಳಿಂದ ಸಂಪರ್ಕ ಮಾಡಿದಾಗ ಏನು ಇಂಪ್ಲಿಮೆಂಟ್ ಆಗಿದೆ ಈ ಯೋಜನೆಗಳು, ನಮ್ಮ ಹಳ್ಳಿಯಲ್ಲಿ ಯಾಕೆ ಆಗಿಲ್ಲ ಅನ್ನೋ ಒಂದು ಪ್ರಶ್ನೆಯನ್ನ ನಾವು ಮಾಡಬಹುದಾಗ್ತದೆ. ನಮ್ಮ ಹತ್ರ ಮಾಹಿತಿ ಇಲ್ಲ ಅಂತ ಹೇಳಿದ್ರೆ ನಾವು ಏನು ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ನಾವು ಯಾವ ಮೊಬೈಲ್ ನಂಬರ್ ನಾವು ರಿಜಿಸ್ಟರ್ ಮಾಡಿರ್ತೇವೆ, ಸದಸ್ಯತ್ವದ ಒಂದು ಮೆಂಬರ್ಶಿಪ್ ನಾವು ಪಡ್ಕೊಂಡಿರ್ತೇವೆ, ಆ ಮೊಬೈಲ್ಗೆ ಮಾಹಿತಿ ಬರೋದ್ರ ಮುಖಾಂತರ ನಾವು ಪಡೆದಂತ ಮಾಹಿತಿಯನ್ನ ಇನ್ನೊಬ್ಬರಿಗೆ ಶೇರ್ ಮಾಡತಕ್ಕಂತ ಕೆಲಸ ಆಗುತ್ತೆ. ಈ ರೀತಿಯಾಗಿ ನಾವು ಪ್ರತಿ ಮನೆಗೂ ಪ್ರತಿ ಸದಸ್ಯತ್ವ ಮಾಡಿಸೋದ್ರ ಮುಖಾಂತರ ಮುಂಬರುವ ದಿನಗಳಲ್ಲಿ ಕನಿಷ್ಠ ಪಕ್ಷ ಒಂದು ಬೂತ್ನಲ್ಲಿ 300ಕ್ಕಿಂತ ಹೆಚ್ಚಾಗಿ, ಕನಿಷ್ಠ ಪಕ್ಷ ನಮಗೆ ಒಂದು 500 ಆದ್ರೂ ಒಂದು ಸದಸ್ಯತ್ವವನ್ನು ಮಾಡಬೇಕು. ಇದಕ್ಕೆ ಹೆಚ್ಚಿನ ಸಮಯಾವಕಾಶ ಇಲ್ಲ. ಕೇವಲ ಈ ತಿಂಗಳ 25ನೇ ತಾರೀಕು ಒಳಗಡೆ ನಾವು ಈ ಸದಸ್ಯತ್ವದ ಅಭಿಯಾನವನ್ನ ಮುಗಿಸ್ಬೇಕಾಗ್ತದೆ. ಯಾಕಂತ ಹೇಳಿದ್ರೆ 25ನೇ ತಾರೀಕು ಮೇಲೆ ಇನ್ನೂ ಟೈಮ್ ಇರ್ತದೆ, ಆಗ ಮಾಡೋಣ ಅಂತ ಹೇಳಿದ್ರೆ 25ನೇ ತಾರೀಕು ಮೇಲೆ ಏನಾದ್ರೂ ನೀವು ರಿಜಿಸ್ಟ್ರೇಷನ್ ಮಾಡಕ್ ಹೋದ್ರೆ, ಮಿಸ್ ಕಾಲ್ ಕೊಟ್ರೆ ಅದು ಯಾವುದು ಊರ್ಜಿತ ಆಗೋದಿಲ್ಲ. ಇರ್ತಕ್ಕಂಥ ಒಂದು 10 ದಿನಗಳ ಸಮಯಾವಕಾಶ ಏನಿದೆ ನಮ್ಮ ಬಿಜಿ ಶೆಡ್ಯೂಲ್ ಅಲ್ಲಿ, ಇದಕ್ಕೆ ಅಂತೇಳಿ ಸಮಯವನ್ನ ನಿಗದಿ ಮಾಡಿಕೊಂಡು ಅತಿ ಹೆಚ್ಚಿನ ಸಮಯ ಕೊಡೋದ್ರ ಮುಖಾಂತರ ನಾವು ನಮ್ಮ ಜೆ ವೆಂಕಟಾಪುರ ಪಂಚಾಯಿತಿಯಿಂದ ಬೇರೆ ಪಂಚಾಯಿತಿಗಳಿಗೆ ಹೋಲಿಕೆ ಮಾಡಿದಾಗ ಅತಿ ಹೆಚ್ಚಿನ ಸದಸ್ಯತ್ವವನ್ನ ಖಂಡಿತವಾಗ್ಲೂ ಇಲ್ಲಿಂದ ಮಾಡ್ತೀವಿ ಅನ್ನೋ ಒಂದು ಭರವಸೆ ನೀವು ಕೊಡಬೇಕು ಅಂತ ಹೇಳ್ತಾ, ಇಲ್ಲಿ ಕರೆಸಿ ನಾಲ್ಕು ಮಾತನಾಡಲು ಅವಕಾಶ ಮಾಡಿಕೊಟ್ಟಂತಹ ಗೌರವಾನ್ವಿತ ವೇದಿಕೆಗೂ ಮುಖಂಡರಿಗೂ ನಮಸ್ಕಾರ. ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಬಿಜೆಪಿ.
ಬಲಾಢ್ಯರಾಗಿ ಮಾಡಿರುವಂತಹ ಯೋಜನೆ ಕೊಟ್ಟಿರೋ ಯಾರಾದರೂ ಈ ರಾಷ್ಟ್ರದಲ್ಲಿದ್ರೆ ಅವರು ನರೇಂದ್ರ ಮೋದಿ ಅವರು, ಭಾರತೀಯ ಜನತಾ ಪಕ್ಷ ಅಂತ ಹೇಳ್ಬೇಕಾಗ್ತದೆ. ಅವಾಗ ಎಲ್ಲರೂ ಕೂಡ ಮನಸ್ಸು ಪರಿವರ್ತನೆ ಆಗಿ ಖಂಡಿತ ನಾವೆಲ್ಲರೂ ಭಾರತೀಯ ಜನತಾ ಪಕ್ಷ ಸದಸ್ಯರಾಗಬೇಕು. ಅದ್ರ ಜೊತೆಗೆ ವಿಶೇಷವಾಗಿ ನೋಡ್ತಾ ಇದ್ದೀರಿ, ನಮ್ಮ ದೇಶದಲ್ಲಿ ನಾವೆಲ್ಲರೂ ಕೂಡ ಸುರಕ್ಷಿತವಾಗಿ ಎರಡೊತ್ತು ನೆಮ್ಮದಿಯಾಗಿ ಊಟ ಮಾಡ್ತಾ ಇದೀವಿ. ಯಾವುದೇ ಗಲಾಟೆ ಇಲ್ಲ, ಯಾವುದೇ ಯುದ್ಧಗಳಿಲ್ಲ, ಯಾವುದೇ ರೋಗಗಳಿಲ್ಲ, ಎಲ್ಲವನ್ನೂ ಕೂಡ ನಿರ್ಮೂಲನೆ ಮಾಡಿದ್ದಾರೆ. ಕರೋನಾದಲ್ಲಿ ನಾವೆಲ್ಲ ಕೂಡ ವ್ಯಾಕ್ಸಿನ್ ತಗೊಂಡು ಇವತ್ತು ಉಚಿತವಾಗಿ ನಾವೆಲ್ಲ ಕೂಡ ಆರೋಗ್ಯವಾಗಿದ್ದೀವಿ. ಆ ಒಂದು ಕರೋನಾ ಸಂದರ್ಭದಲ್ಲಿ ಪ್ರತಿಯೊಂದು ಕುಟುಂಬಕ್ಕೂ ಕೂಡ ಗರೀಬ್ ಕಲ್ಯಾಣ ಯೋಜನೆ ಅಂತ ಹೇಳಿ ಒಂದು ಕುಟುಂಬದ ಒಬ್ಬ ಸದಸ್ಯ 10 ಕೆಜಿ ಅಕ್ಕಿ ಕೊಟ್ಟಿದ್ದಾರೆ, ನಿಮಗೆಲ್ಲ ಗೊತ್ತಿದೆ. ಆ ಕರೋನಾ ಸಂದರ್ಭದಲ್ಲಿ ಯಾರು ಕೆಲಸ ಮಾಡೋಕ್ಕಾಗ್ಲಿಲ್ಲ, ಕೆಲಸ ಇಲ್ಲ, ಆಚೆ ಹೋಗಿಲ್ಲ, ಇವೆಲ್ಲವನ್ನು ಕೂಡ ತಾವು ಹೇಳಿದಾಗ ಮಾತ್ರ.
ಅದರಿಂದ ದಯವಿಟ್ಟು ಏನು ಹುಡುಗರು ಇದಾರೋ ನಿಮ್ಮ ಮನೆಗಳಲ್ಲಿ, ನಿಮ್ಮ ಮಕ್ಳು ಇರ್ತಾರೆ, ಹೆಣ್ಮಕ್ಳಾಗ್ಬೋದು ಗಂಡು ಮಕ್ಳಾಗ್ಬೋದು, ಕಾಲೇಜ್ ಹುಡುಗರು, ಅವ್ರಿಗೆ ಹೇಳಿ ಕರಪತ್ರ ತೋರಿಸಿ ಈ ಮೆಂಬರ್ಶಿಪ್ ಮಾಡಿಸ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಂತ ನನಗೆ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ರಿಗೂ ವಂದಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಬಿಜೆಪಿ.
ಈ ದಿನ ಏನು ಮೋದಿಜಿಯವರ ಹುಟ್ಟಿದಬ್ಬ. ನಮ್ಮ ಭಾರತ ದೇಶದಲ್ಲಿ ಸತತವಾಗಿ 4 ಬಾರಿ ಅವರು ಮುಖ್ಯಮಂತ್ರಿಗಳಾಗಿ, ಈಗ 3 ಬಾರಿ ಪ್ರಧಾನಮಂತ್ರಿಗಳಾಗಿ, ಪಕ್ಷ ಕಾಂಗ್ರೆಸ್ಸು ಬಿ ಫಾರ್ಮ್ ತಂದವ್ರಿಗೆ MLA MP ಆಗ್ತಕ್ಕಂಥ ಏನು ಸಂಪ್ರದಾಯ ಇತ್ತು. ಆ ಕಾಂಗ್ರೆಸ್ಸಲ್ಲಿ ನಮ್ಮ ದೇಶದಲ್ಲಿ ಜಾತಿ ಮತ ವಿಂಗಡಣೆ ಮಾಡಿ ದೇಶ ಆಳ್ತಾ ಇರ್ತಕ್ಕಂಥ ಸಂಪ್ರದಾಯದಲ್ಲಿ ದೇಶದಲ್ಲಿ ಭಯೋತ್ಪಾದನೆ, ಗಲಭೆ, ಹಿಂದೂ ಮುಸ್ಲಿಂ ಗಲಾಟೆ ಏನು ಆ ಮಟ್ಟಕ್ಕೆ ಆಗ್ತಾ ಇತ್ತು. ಅವರ ತೋಡಿದ ಗುಂಡಿಗೆ, ಅಂದ್ರೆ ಅವ್ರು ತೆಗೆದ ಬಾವಿಗೆನೆ ಅವರೇ ಬಿದ್ದಂಗಾಯ್ತು. ಇಂದಿರಾ ಗಾಂಧಿ ನೋಡಿದ್ರು, ರಾಜೀವ್ ಗಾಂಧಿ ನೋಡಿದ್ರು. ಆದ್ರೆ ನಮ್ಮ ಭಾರತ ಮಾತೆ ಆಶೀರ್ವಾದದಿಂದ ನಮ್ಮ ಮೋದಿಜಿಯವರು ಏನು ಜನ್ಮ ಪಡ್ಕೊಂಡು ಇವತ್ತು ಜನ್ಮದಿನ ಇದೆ, ಅವ್ರಿಗೆ ನಮ್ಮೆಲ್ಲರ ನಿಮ್ಮೆಲ್ಲರ ಮುಖಾಂತರ ಅವ್ರಿಗೆ ಜನ್ಮದಿನದ ಶುಭಾಶಯ ಹೇಳ್ತಾ, ಅವ್ರಿಗೆ ದೇವರು ಇನ್ನ 100 ವರ್ಷ ಆಯುಷ್ ಕೊಟ್ಟು ನಮ್ಮ ಭಾರತವನ್ನ ಪ್ರಥಮ ಸ್ಥಾನಕ್ಕೆ ತಗೊಂಡು ಹೋಗ್ಲಿ ಅಂತ ಆಶಿಸ್ತಾ, ಇವತ್ತು ಏನು ಅವ್ರೇನು ಕರೆ ಕೊಟ್ಟಿದ್ದಾರೆ, ನಮ್ಮ ಭಾರತ ಬಿಜೆಪಿ ಸದಸ್ಯತ್ವ ಮಾಡಬೇಕು, ಅತಿ ಮೆಂಬರ್ಸ್ ಮಾಡಬೇಕು. ಈಗಲೇ ಬಿಜೆಪಿ ಪಕ್ಷ ಪ್ರಪಂಚದಲ್ಲೇ ದೊಡ್ಡ ಪಕ್ಷ. ಆದ್ರೆ ಇವತ್ತು ಏನು ಅಂತ ಬಿಜೆಪಿಯಲ್ಲಿ ತಿರುಗಿ ಸ್ವಲ್ಪ ಕಡಿಮೆ ಆಯಿತು, ನಮ್ಮ ಜನ ಗೊತ್ತಿದೆ, ನಮಗೂ ಬಂದಿದೆ, ಸೇರ್ಕೊಂಡು ನಾವು ಮತ್ತೆ ಅದೇ ಏನು ಗೌರ್ಮೆಂಟ್ ಬರ್ತಕ್ಕಂಥ ಹೇಳೋದು ಮೋದಿ ಕೊಟ್ಟಿರ್ತಕ್ಕಂಥದ್ದೇ. ಅವ್ರ ಕುಡಿ ಹೆಸರಲ್ಲಿ ದುಡ್ಡನ್ನ ದರೋಡೆ ಹೊಡೆದು ಎಲೆಕ್ಷನ್ ಮಾಡೋದು ಬರ್ತಾ ಇದೆ. ನಮ್ಮ ರಾಜ್ಯನ ದಿವಾಳಿ ಎಬ್ಸಿ ಕಾಂಗ್ರೆಸ್ ಹಾಳು ಮಾಡಿದೆ. ಮುಂದಿನ ತಿಂಗಳಲ್ಲಿ ಬಿಜೆಪಿ ಬರುತ್ತೆ. ಈ ನಿಟ್ಟಿನಲ್ಲಿ ನಾವು ಕೂಡ ನಮ್ಮ ಬಿಜೆಪಿ ಪಕ್ಷ ಕಟ್ಟಿ ಬಿಜೆಪಿ ಗೆಲ್ಲಿಸಿದೆ ಆದ್ರೆ ನಮ್ಮ ಕ್ಷೇತ್ರದಲ್ಲಿ ಕೂಡ ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸ ಆಗುತ್ತೆ. ಆ ನಿಟ್ಟಿನಲ್ಲಿ ಇವತ್ತು ಈ ಕಾರ್ಯಕ್ರಮದಲ್ಲಿ ನನ್ನ ನಾಯಕರೇನು ಬಂದಿದ್ದಾರೆ, ನಾವೆಲ್ಲ ಏನ್ ಬಂದಿದ್ದೀರಾ ಈ ಪಂಚಾಯತಿಯಲ್ಲಿ, ನಮ್ಮ ಜಯ ವೆಂಕಟಾಪುರ ಪಂಚಾಯತಿಯಲ್ಲಿ ಇವತ್ತು ನಮ್ಮಲ್ಲಿ ನಂಜೇಗೌಡರು ಎಲ್ಲ ತಾವೆಲ್ಲ ಒಂದು ಬೂತ್ ಅಧ್ಯಕ್ಷರು ಇದ್ದ.